ಮಹಾಶಿವರಾತ್ರಿಯ ದಿನದಂದು ಮಹಾದೇವ ದೇವಾಲಯದಲ್ಲಿ ಉದ್ದನೆಯ ಭಕ್ತಾದಿಗಳ ಸರತಿ ಸಾಲು. ಚಿಕ್ಕೋಡಿಯಲ್ಲಿ ಮಹಾಶಿವರಾತ್ರಿಯ ಸಂದರ್ಭದಲ್ಲಿ ಚಿಕ್ಕೋಡಿ ಪಟ್ಟಣದ ಹೊಸಪೇಟ ಗಲ್ಲಿಯಲ್ಲಿರುವ ಉತ್ತರ ಕರ್ನಾಟಕದಲ್ಲಿ ಪ್ರಸಿದ್ಧವಾಗಿರುವ ಶ್ರೀ ಮಹಾದೇವ ದೇವಾಲಯದಲ್ಲಿ ಭಕ್ತರ ನಂಬಿಕೆ ಮತ್ತು ಭಕ್ತಿಯ ಅದ್ಭುತ ನೋಟ ಕಂಡು ಬರ್ತಿದೆ. ಇವತ್ತಿನ ಈ ಸಂಭ್ರಮದಲ್ಲಿ ಶ್ರೀ ಮಹಾದೇವನ ದರ್ಶನ ಪಡೆಯಲು ಭಕ್ತರ ಅಪಾರ ಜನಸಮೂಹ ಸೇರಿರುವುದು ಕಂಡು ಬರ್ತದೆ. ಶಿವನಿಗೆ ನೀರು ಮತ್ತು ಹಾಲು ಅರ್ಪಿಸಿ ಎಲ್ಲ ಸಕಲ ಪೂಜೆಯ ಸಾಮಗ್ರಿಗಳೊಂದಿಗೆ ಪೂಜಾ ಕಾರ್ಯಕ್ರಮ ನಡೆಯಿತು. ನಂತರ ಶಿವನ ಅಭಿಷೇಕ ಹಾಗೂ ದೇವಸ್ಥಾನದ ಕಮಿಟಿ ಮಂಡಳಿ ಹಾಗೂ ಭಕ್ತಾದಿಗಳ ಉಪಸ್ಥಿತಿಯಲ್ಲಿ ಮಹಾದೇವನ ಎತ್ತಿನ ಬಂಡಿಯಲ್ಲಿ ಮೆರವಣಿಗೆ ಮಾಡಲಾಯಿತು. ಭಕ್ತರು ಸರತಿ ಸಾಲಿನಲ್ಲಿ ನಿಂತಿರುವುದು ಕಂಡು ಬಂದಿತು. ದೇವಾಲಯದ ಅಂಗಳವು ಶಿವನ ಮಂತ್ರಗಳಿಂದ ಪ್ರತಿಧ್ವನಿಸಿತು. ನಂತರ ಭಕ್ತಾದಿಗಳಿಗೆ ದರ್ಶನ ಪ್ರಸಾದ ಅರ್ಪಣೆ ನಡೆಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಮಹಾಶಿವರಾತ್ರಿ ಹಬ್ಬವನ್ನು ಆಚರಿಸಲಾಗ್ತಿದೆ ಎಂದು ಶ್ರೀ ಮಹಾದೇವ್ ಟ್ರಸ್ಟ್ ಸಮಿತಿಯ ಮಾಜಿ ಅಧ್ಯಕ್ಷರು ರವಿ ಹಂಪಣ್ಣವರ್ ತಿಳಿಸಿದರು. ನಂತರ ನಮ್ಮ ವಾಹಿನಿಯೊಂದಿಗೆ ಮಾತನಾಡಿದ ನಿತ್ಯ ಮಹಾದೇವನ ಅರ್ಚಕರು ಶ್ರೀ ಶ್ರೀ ಎಸ್ ಶಿವಶಂಕರ್ ಶಾಸ್ತ್ರಿ ಹಿರೇಮಠ ಅವರು, ಶ್ರೀ ಮಹಾದೇವ ದೇವಾಲಯವು ಮೂರು ಲಿಂಗಗಳ ಸಂಗಮವನ್ನು ಹೊಂದಿರುವ ಭವ್ಯ ಮತ್ತು ಸುಂದರವಾದ ದೇವಾಲಯವಾಗಿದೆ. ಈ ದೇವಾಲಯವು ಪ್ರಾಚೀನ ಕಾಲದಿಂದಲೂ ಪ್ರಸಿದ್ಧವಾಗಿದ್ದು, ಅಂದಿನಿಂದ ಭಕ್ತರು ಭಕ್ತಿಯಿಂದ ಪೂಜೆ, ಅಭಿಷೇಕ ಮತ್ತು ನೈವೇದ್ಯಗಳನ್ನು ನಡೆಸುತ್ತಿದ್ದಾರೆ ಎಂದರು. ಇನ್ನು ಪ್ರತಿ ವರ್ಷದಿಂದ ವರ್ಷಕ್ಕೆ ಭಕ್ತಾದಿಗಳ ಮಹಾಪ್ರಸಾದ ದಾನಿ ಹೆಚ್ಚಾಗ್ತಿದೆ. ಆದ್ದರಿಂದ ಭಕ್ತರಿಗೆ ಮಹಾಪ್ರಸಾದ ಯಾವುದೇ ಒಂದು ತೊಂದರೆ ಇಲ್ಲದೆ ಪ್ರತಿ ಭಕ್ತರಿಗೆ ಮುಟ್ಟುತ್ತಿದೆ ಎಂದರು. ಈ ಮಹಾಶಿವರಾತ್ರಿಯ ಸಂದರ್ಭದಲ್ಲಿ ಕಮಿಟಿಯ ಅಧ್ಯಕ್ಷರಾದ ಶ್ರೀ ಸುರೇಶ್ ಫರಾಳೆ, ಶ್ರೀ ರವೀಂದ್ರ ಅಕ್ಕ ತಂಗೆರಹಾಳ, ಶ್ರೀ ರವೀಂದ್ರ ಹಂಪಣ್ಣನವರ್, ಶ್ರೀ ಸಿದ್ದೇಶ್ವರ ಪಾಟೀಲ್, ಶ್ರೀ ಶಿವರಾಜ್ ಮಿರ್ಜಿ, ಶ್ರೀ ಬಸವರಾಜ್ ಮುಸುಂಡಿ, ಶ್ರೀ ಶಂಕರ್ ಕಿಲಾರೆ, ಶ್ರೀ ಸಂಜು ಜಾಧವ್, ಶ್ರೀ ಅಜಿತ್ ಕಾಗಲೆ, ಆನಂದ ಬೋಳಾಜ, ಎಲ್ಲ ಸಹಸ್ರಾರು ಭಕ್ತಾದಿಗಳು ಹಾಗೂ ಕಾರ್ಯಕರ್ತರು, ಪೊಲೀಸ್ ಸಿಬ್ಬಂದಿಗಳ ಉಪಸ್ಥಿತಿಯಲ್ಲಿ ಇದೇ ಮಹಾದೇವ್ ಮಹಾಶಿವರಾತ್ರಿಯ ಸಂಭ್ರಮ ನಡೆಯಿತು.
ಕೂಡ ಭಾವಿಸ್ತಾ ಶಬ್ದ ಪ್ರಸಾರ ಒಂದು.
ಓಂ ಶ್ರೀ ಭಿಷದೇವ.
ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜೈ. ಜಗದ್ಗುರು ಬಸವೇಶ್ವರ ಮಹಾರಾಜ್ ಕಿ ಜೈ. ಆನಂದ ಗುರುಕುಮಾರೇಶ್ವರ ಮಹಾರಾಜ್ ಕಿ ಜೈ. ಚಿಂತಕಿ ಶಾಂತವೀರೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಮಹಾದೇವ ಸ್ವಾಮಿ ಮಹಾರಾಜ್. ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಓಂ ಭವಾನಿ ದೇವಂ ನಮಾಮಿ. ಓಂ ಮಹೇಶ್ವರೋ ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಮಹಾಕಾಲ ಮಹಾರಾಜ್ ಕಿ, Shri Mahakal Maharaj की, Shri Mahadeshwara Maharaj की, Shri Mahakal.
ಮಾಧ್ಯಮದವರು ಕೂಡ ಕಮಿಟಿಯವರ ಪರವಾಗಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸ್ತಾ ಇದ್ದೇವೆ. ನಾವು ಕೂಡ ತ್ರಿಲಿಂಗ ತ್ರಿದೇವ ತ್ರಿಲೋಕದೊಡೆಯ ನಮನಗಳನ್ನು ಸಲ್ಲಿಸ್ತಾ ಇದ್ದೇವೆ. ಶಬ್ದ ಪ್ರಸಾರ 1 2 3 2 1 3 2 1. ಅಲೆಗಳ ಸಿಂಚನ 1 1 2 2. ಶಬ್ದ ಪ್ರಸಾರ 1.
ಮಹಾಶಿವರಾತ್ರಿಗೆ ಒಂದು ಕಾರ್ಯಕ್ರಮ ಇಟ್ಕೊಂಡ್ರಿ. ಈಗ ಪೈಲಾದಕ್ಕಿಂತ ಏನು ಅಭಿವೃದ್ಧಿ ಆಗೈತಿ, ಆಮೇಲೆ ಗುಡಿಯದ ಅಭಿವೃದ್ಧಿ ಯಾವ ರೀತಿ ಆಗೈತಿ, ಆಮೇಲೆ ಭಕ್ತಾದಿಗಳು ಏನೊಂದು ನಿಮ್ಗೆ ಆಶೀರ್ವಾದ ಕೊಡ್ತಾರೆ, ಏನು ಅವ್ರ ಬೇಡಿಕೆಗಳು ಇರ್ತವೆ, ಅದ್ರ ಬಗ್ಗೆ ಎಲ್ಲ ಸಹಸಹಿಯನ್ನು ನಮ್ಮ ವಾಹಿನಿ ಮಾತು ಕೊಡ್ತೀವಿ.
ಶ್ರೀ ಗುರುಭ್ಯೋ ನಮಃ. ನಾಡಿನ ಎಲ್ಲ ಸಮಸ್ತ ಜನತೆಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಶ್ರೀ ಮಹಾದೇವ ದೇವಸ್ಥಾನ, ತ್ರಿಲಿಂಗ ದೇವಸ್ಥಾನ, ಇದು ಬಹಳ ಪುರಾತನವಾಗಿರ್ತಕ್ಕಂಥ ದೇವಸ್ಥಾನ, ಇದು ಪ್ರಾಚೀನವಾಗಿರ್ತಕ್ಕಂಥ ದೇವಸ್ಥಾನ. ರಾಮ, ಲಕ್ಷ್ಮಣ, ಭರತರು ಅನೇಕವಾಗಿರ್ತಕ್ಕಂಥ ಸಂಚಾರ ಸಮಯದಲ್ಲಿ ಈ ಲಿಂಗಗಳನ್ನ ಸ್ಥಾಪನೆ ಮಾಡಿ ಪೂಜೆಗಳನ್ನ ಮಾಡಿರ್ತಕ್ಕಂಥ ಬಹಳಷ್ಟು ಎಲ್ಲಿ ತ್ರಿಲಿಂಗಗಳಿಲ್ಲ, 5 ಲಿಂಗಗಳದಾವು, 3 ಲಿಂಗಗಳಿಲ್ಲ, 2 ಲಿಂಗಗಳದಾವು, 1 ಲಿಂಗಗಳದಾವು. ಅದಕ್ಕೆ ಈ ತ್ರಿಲಿಂಗ ಇರ್ತಕ್ಕಂಥದ್ದೇ ವಿಶೇಷವಾಗಿರ್ತಕ್ಕಂಥದ್ದು. ಇದು ಪವಿತ್ರವಾಗಿರ್ತಕ್ಕಂಥ ಪುಣ್ಯಕ್ಷೇತ್ರ. ಈಗ ಸುಮಾರು 20 ವರ್ಷಗಳ ನಂತರ ನಿರಂತರವಾಗಿ ಕಮಿಟಿಯವರು ಏನಿದ್ದಿದ್ದಿಲ್ಲ, ಇದೆಲ್ಲ ಅಭಿವೃದ್ಧಿ ಇದ್ದಿದ್ದಿಲ್ಲ. ದೇವಸ್ಥಾನ ಪೂರ್ಣವಾಗಿ ಪೂರ್ಣ ನೆದೆಗುಂದಿತ್ತು. ಅದಕ್ಕಾಗಿ ಎಲ್ಲ ಭಕ್ತರ ಸಹಾಯದಿಂದ ಕಮಿಟಿಯವರು ಬಹಳಷ್ಟು ಶ್ರಮ ವಹಿಸಿ ಅಂದಿನಿಂದ ಇಂದಿನವರೆಗೆ ಇದೇನೂ ಇಲ್ಲದಿಲ್ಲ, ಬಹಳಷ್ಟು ಎಲ್ಲ ಜೀರ್ಣೋದ್ಧಾರ ಮಾಡಿ ಭಕ್ತರಿಂದ ಅನೇಕ ತರದ ದವಸ ಧಾನ್ಯಗಳನ್ನ, ಹಣಗಳನ್ನ ಸಂಪಾದನೆ ಮಾಡಿಕೊಂಡು ರಾಜಕೀಯ ಅನೇಕ ಸಮಾಜದ ಎಲ್ಲ ಭಕ್ತರು ಕೂಡ ಇದಕ್ಕೆ ಕಾಣಿಕೆ ಸಲ್ಲಿಸಿದ್ದಾರೆ. ಅದಕ್ಕಾಗಿ ಅವರೆಲ್ಲ ಸಹಕಾರದಿಂದ ಇವತ್ತಿನ ದಿವಸ ಕಲ್ಯಾಣ ಮಂಟಪ ಆಗಿದೆ, ದೇವಸ್ಥಾನಕ್ಕಾಗಿದೆ. ಇಲ್ಲೆಲ್ಲ ಅಂದ್ರೆ ಎಲ್ಲಾ ತರದ ಮಂಗಲ ಕಾರ್ಯಗಳಿಗೆ ಭಕ್ತರಿಗೆ ಅನುಕೂಲ ಆಗೋ ಸಲುವಾಗಿ ಬಹಳಷ್ಟು ಕಡಿಮೆ ರೇಟಿನಲ್ಲಿ ಅನುಕೂಲ ಆಗೋ ಸಲುವಾಗಿ ಮಂಗಲ ಕಾರ್ಯಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ಇನ್ನೂ ಹೆಚ್ಚಿನ ಹೆಚ್ಚಿನವಾಗಿ ವರ್ಷ ವರ್ಷಕ್ಕಿಂತ ಪ್ರತಿ ವರ್ಷನೂ ಮಹಾಪ್ರಸಾದ ಇದ್ದೇ ಇರ್ತದೆ. ಅದಕ್ಕಾಗಿ ಈ ವರ್ಷನೂ ಮಹಾಪ್ರಸಾದಕ್ಕೆ ಎಲ್ಲಾ ತರದ ಭಕ್ತರು ಯಾರನ್ನೂ ಕೇಳಕ್ ಹೋಗಿಲ್ಲ, ಅವರವರ ಸ್ವ ಇಚ್ಛೆಯಿಂದ ಇಲ್ಲಿವರೆಗೆ ತಂದು ಕೊಟ್ಟಿದ್ದಾರೆ. ಈಗ 13 ವರ್ಷ, 11-12 ವರ್ಷ ಆಯಿತು. ಯಾರನ್ನೂ ಯಾವುದೇ ತರ ದೇಣಿಗೆ ಕೊಡ್ರಿಪ್ಪ, ದವಸ ಧಾನ್ಯ ಕೊಡಲಿಲ್ಲ. ಅವರವ್ರ ಭಕ್ತಿಯಿಂದ ಶಿವರಾತ್ರಿ ಕೊಡ್ತಾರೆ. ಪ್ರತಿ ವರ್ಷ ಅಂಕರ ಅದು ಒಂದು 5 ಕ್ವಿಂಟಲ್ ಅಷ್ಟು, 3 ಕ್ವಿಂಟಲ್ ಅಷ್ಟು ಗೋಧಿ ಹಾಕ್ತಾರೆ, 5 ಕ್ವಿಂಟಲ್ ಅಕ್ಕಿ ಹಾಕ್ತಾರೆ. ನಿರಂತರವಾಗಿ ವರ್ಷ ವರ್ಷ ಅಭಿವೃದ್ಧಿಯನ್ನಾಗಿದೆ. ಪ್ರತಿ ವರ್ಷ 5,000, 10,000, ಈ ವರ್ಷ 10-15 ಸಾವಿರ ಮಟ್ಟವರೆಗೂ ನಿರಂತರವಾಗಿದೆ. ಮೊನ್ನೆ ಗುಗ್ಗಳೋತ್ಸವ ಕಾರ್ಯಕ್ರಮಕ್ಕೂ 3,000 ದಿವಸ 3,000 ಮಂದಿ ಮಹಾಪ್ರಸಾದ ವ್ಯವಸ್ಥೆ ಮಾಡಿದ್ದಾರೆ. ಅದಕ್ಕಾಗಿ ಎಲ್ಲ ಅದು ಭಕ್ತರ ಕೊಟ್ಟಿದ್ದಾರೆ, ಇವದಕ್ಕೂ ಎಲ್ಲಾನು ಭಕ್ತರ ಕೊಟ್ಟಿದ್ದಾರೆ. ಅಂದಿನಿಂದ ಇಂದಿನವರೆಗೂ ಯಾರು ಇಲ್ಲಿ ಏನು ಸಂಕಲ್ಪ ಮಾಡಿದಾರ, ಭಕ್ತರು ಏನು ಬೇಡಿಕೆ ಅಂದಾರ, ಆ ಮಹಾದೇವನ ಅನುಗ್ರಹದಿಂದ ಅವರು ಎಲ್ಲಾ ಬೇಡಿಕೆಗಳು ಪೂರ್ಣ ಆಗಿದಾವ. ಹಿಂಗಾಗಿ ಯಾರೇನು ಇಲ್ಲಿ ಸಂಕಲ್ಪ ಮಾಡಿ ಹೋಗ್ತಾರ, ಯಾರಿಗೆ ಕಮಿಟಿಗೆ ಒಳ್ಳೇದಾಗೈತಿ, ನಮಗೂ ಒಳ್ಳೇದಾಗೈತಿ, ಎಲ್ಲರಿಗೂ ಒಳ್ಳೇದಾಗೈತಿ. ಅದಕ್ಕಾಗಿ ಯಾರೇನು ಬೇಡಿಕೆ ಅಂತಾರ, ಬೇಡಿದ್ದನ್ನು ಕೊಡ್ತಕ್ಕಂಥ ಶಕ್ತಿ ಏನಾದ್ರೂ ಇದ್ರೆ ಅದು ಮಹಾದೇವ ದೇವಸ್ಥಾನದಲ್ಲಿ ಇದೆ ಅಂತಕ್ಕಂಥದನ್ನ ನಾವು ಆತ್ಮಸಾಕ್ಷಿಯಾಗಿ ನಾವು ಹೇಳಲಿಕ್ಕೆ ಬಯಸ್ತೇವೆ ಅನ್ನೋದಕ್ಕೋಸ್ಕರವಾಗಿ ಪ್ರತಿ ವರ್ಷವೂ ಈ ರಥ ಹೆಚ್ಚಿನವಾಗಿರ್ತಕ್ಕಂಥ ಭಕ್ತರು ನಡ್ಕೊಂಡ್ ಬಂದಾರ. ಆ ಭಕ್ತರ ಸಹಾಯದಿಂದ ಎಲ್ಲಾ ರೀತಿಯಾಗಿರ್ತಕ್ಕಂಥ ಅಭಿವೃದ್ಧಿಯನ್ನಾಗಿದೆ. ಅದಕ್ಕಾಗಿ ಇವತ್ತಿನ ದಿವಸ ಎಲ್ಲಾ ಕಮಿಟಿಯವರು ಅದನ್ನ ವ್ಯವಸ್ಥಿತವಾಗಿ ಶ್ರಮ ವಹಿಸಿ ಕಾರ್ಯಕ್ರಮಗಳನ್ನು ಯಶಸ್ವಿ ಮಾಡಿದ್ದಾರೆ. ಮೊನ್ನೆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಅದೇ ರೀತಿಯಾಗಿ ಉತ್ಸವ ಮೂರ್ತಿ ಮೆರವಣಿಗೆ ಕಾರ್ಯಕ್ರಮವನ್ನು ಮುಕ್ತಾಯವಾಗಿದೆ. ಆ ನಂತರವಾಗಿ ನಾಳೆ ಮುಂಜಾನೆ ಮತ್ತು ವಿಶೇಷವಾಗಿ ಶ್ರೀಗಳ ದರ್ಶನ ಬಂದು ಶ್ರೀಗಳ ಅಮೃತದಿಂದ ಮಹಾಪೂಜೆ, ಮಹಾಪ್ರಸಾದದ ನೈವೇದ್ಯ ಆಗ್ತದೆ. ನಂತರ ಎಲ್ಲಾ ಭಕ್ತರಿಗೆ ಪ್ರಸಾದ ವಿತರಣೆ ಆಗುತ್ತದೆ. ಅದಕ್ಕಾಗಿ ಎಲ್ಲಾ ಭಕ್ತರು ಶಾಂತ ರೀತಿಯಿಂದವಾಗಿ ಆಗಮಿಸಿ ಅಂದಿನಿಂದ ಇಂದಿನವರೆಗೆ ತಾವು ಎಲ್ಲಾ ರೀತಿಯಾಗಿರ್ತಕ್ಕಂಥ ಮಹಾದೇವ ದೇವಸ್ಥಾನಕ್ಕೆ ತಾವು ತನುಮನದಿಂದ ಸೇವೆ ಸಲ್ಲಿಸಿದ್ದೀರಿ. ಅದೇ ರೀತಿಯಾಗಿ ಮುಂದಿನ ದಿವಸನೂ ಶ್ರೀ ಮಹಾದೇವ ದೇವಸ್ಥಾನಕ್ಕೆ ತನುಮನ ಧನದಿಂದ ಸೇವೆ ಸಲ್ಲಿಸಿ ಮಹಾದೇವನ ಕೃಪೆ ಆಶೀರ್ವಾದವನ್ನು ಪಡೆದು ಪುನೀತರಾಗಬೇಕಾಗಿ ಸದ್ಭಕ್ತರಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಓಂ ಸಮಸ್ತ ಜನ್ಮಗಳಾಗಿ ನಮಸ್ಕಾರ.